ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಸಬ್ಬಕ್ಕಿಂದ ಇಡ್ಲಿ, ತುಂಬ ಆರೋಗ್ಯಪೂರ್ಣವಾದ ಇಡ್ಲಿ ಮಾಡಲಿಕ್ಕೂ ತುಂಬ ಸುಲಭ ಇದೆ ಮತ್ತು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಂದ ದೊಡ್ಡವ್ರ ತನಕನೂ ತುಂಬ ಇಷ್ಟಪಟ್ಟು ತಿನ್ನುವಂಥ ಒಂದು ಇಡ್ಲಿ ಇದು. ಮಾಡೋದು ಅಷ್ಟೇ ತುಂಬ ಸುಲಭ ಇದೆ. ಆಮೇಲೆ ನಮ್ಮ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗ್ತದೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್, ಶೇರ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಸಬ್ಬಕ್ಕಿ ಇಡ್ಲಿ ಮಾಡಲಿಕ್ಕೆ ನೈಲನ್ ಸಬ್ಬಕ್ಕಿ ಇದು. ಒಂದು ಲೋಟದಷ್ಟು ಸಬ್ಬಕ್ಕಿ ತಗೊಂಡಿದ್ದೀನಿ. ಇದನ್ನೀಗ ಕ್ಲೀನ್ ಮಾಡಿ ವಾಶ್ ಮಾಡ್ತೀನಿ. ವಾಶ್ ಮಾಡಿದ್ದು ಸಬ್ಬಕ್ಕಿನ ಒಂದು ಪಾತ್ರಕ್ಕೆ ಹಾಕ್ತಾಯಿದ್ದೀನಿ. ಕ್ಲೀನ್ ಮಾಡಿ ವಾಶ್ ಮಾಡಿದ್ದೀನಿ. ಒಂದು ಲೋಟ ಸಬ್ಬಕ್ಕಿಗೆ 1.5 ಲೋಟದಷ್ಟು ಅಕ್ಕಿ ತರಿ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಕ್ಲೀನ್ ಮಾಡಿ ವಾಶ್ ಮಾಡ್ಕೊಳ್ತೀನಿ. ಅಕ್ಕಿ ತರಿ ಇದು ಇಡ್ಲಿ ಎಲ್ಲ ಮಾಡ್ತೀವಿ ನೋಡಿ, ಅದು ಅಕ್ಕಿ ರವೆ. ಇದು ನೈಲನ್ ಸಾಬಕ್ಕಿ, ಇದು ಸಣ್ಣ ಸಾಬಕ್ಕಿ ತಗೊಂಡಿದ್ದೀನಿ. ದೊಡ್ಡ ಸಾಬಕ್ಕಿನೂ ತಗೊಳ್ಬೋದು, ನಾನು ಸಣ್ಣ ಸಾಬಕ್ಕಿ ತಗೊಂಡಿದ್ದೀನಿ. ಈಗ ತೊಳೆದಂಥ ಅಕ್ಕಿ ರವೆ ಇದೆ ನೋಡಿ, ಅದನ್ನು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಗ್ಲಾಸಷ್ಟು ಮೊಸರು ಹಾಕ್ತಾಯಿದ್ದೀನಿ. ಮತ್ತೊಂದು ಅರ್ಧ ಗ್ಲಾಸ್ ಹಾಕ್ತಾಯಿದ್ದೀನಿ. 1.5 ಗ್ಲಾಸಷ್ಟು ಮೊಸರು ಹಾಕಿದ್ದೀನಿ. ಇದನ್ನು ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇದೆ. ಈ ಥರ ಕಲಸಿಟ್ಟಿದ್ದೀನಿ. ಇದು ಗಟ್ಟಿ ಆಗುತ್ತೆ ಇನ್ನು. ರವನೂ ನೆನೆಯುತ್ತೆ, ಸಾಬಕ್ಕಿನೂ ನೆಂದು ಇದು ಗಟ್ಟಿಯಾಗುತ್ತೆ. ಈ ಥರ ಕಲಸಿಟ್ಟಿದ್ದೀನಿ. ಇದನ್ನೊಂದು 3 ಗಂಟೆ ಮುಚ್ಚಿಡು. ನೋಡಿ, 3 ತಾಸು ಆಗಿದೆ. 3 ಗಂಟೆ ಆಯಿತು ನಾವು ಅದನ್ನು ಕಲಸಿಟ್ಟು. ಈಗ ಸಬ್ಬಕ್ಕಿ ಮತ್ತು ಅಕ್ಕಿ ರವೆ ಎರಡು ನೆಂದು ಹಿಟ್ಟು ಗಟ್ಟಿಯಾಗಿರುತ್ತೆ. ನಾವು ಕಲಸಿಟ್ಟಿದ್ದು ಎಷ್ಟು ತೆಳ್ಳಗಿತ್ತು, ಮೊಸರು ಹಾಕಿ ಕಲಸಿಟ್ಟಿದ್ದು. ಈಗ ನೋಡಿ ಈ ಥರ ಆಗಿದೆ. ಒಂದು 3 ಗಂಟೆ ನೆನೆಸಿಡಬೇಕು. ನೀವು ಈ ನೈಲಾನು ಸಬ್ಬಕ್ಕಿನೇ, ಸಣ್ಣ ಸಬ್ಬಕ್ಕಿನೇ ಹಾಕಬೇಕಂತಿಲ್ಲ, ದಪ್ಪ ಸಬ್ಬಕ್ಕಿನೂ ಹಾಕ್ಬೋದು. ಆದರೆ ನೆನೆಸಿಟ್ಕೊಳ್ಬೇಕಾಗತ್ತೆ. ಅಕಸ್ಮಾತ್ 3 ಗಂಟೆ ಮೊದಲು ಆಗಲಿಲ್ಲ ಅಂದರೆ ಒಂದು ರಾತ್ರಿ ಬೆಳಿಗ್ಗೆನೇ, ರಾತ್ರಿಯೇ ಸಬ್ಬಕ್ಕಿನ ನೆನೆ ಹಾಕಿ ಬೆಳಿಗ್ಗೆ ನೀವು ರವೆ ಮಿಕ್ಸ್ ಮೊಸರು ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ಬೋದು, ಹಾಗೂ ಮಾಡ್ಕೊಳ್ಬೋದು. ಇಲ್ಲದೇ ಇದ್ದರೆ 3 ಗಂಟೆ ಮೊದಲು ನೆನೆ ಹಾಕಿದರೆ ಅದು ಆಗುತ್ತೆ. ಇದೀಗ ಕರೆಕ್ಟಾಗಿದೆ. ಇಷ್ಟು ದಪ್ಪ ಇರಬೇಕು. ಮತ್ತು ಬೇಯೋಕ್ಕೆ ಇಡುವಾಗಲೂ ರವನೂ ನೆಂದಿದೆ, ಸಬ್ಬಕ್ಕಿನೂ ನೆಂದು ಕರೆಕ್ಟಾಗಿದೆ. ಕಾಣಿಸ್ತಿರ್ಬೋದು ನಿಮಗೆ ಸಬ್ಬಕ್ಕಿ ಸಣ್ಣ ಸಣ್ಣ ಮುತ್ತಿನ ಥರ ನೆಂದಿದೆ ನೋಡಿ. ಈ ಥರನೇ ಬರಬೇಕು. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ತಿರ್ಸ್ಕೊಳ್ತೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ನೀವು ಸಬ್ಬಸಿಗೆ ಸೊಪ್ಪು ಹಾಕ್ಬೋದು. ನಮ್ಮನೇಲಿ ಸಬ್ಬಸಿಗೆ ಪರಿಮಳನ ಇಷ್ಟಪಡುವುದಿಲ್ಲ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸಬ್ಬಸಿಗೆ ಸೊಪ್ಪು ಒಳ್ಳೆಯದಾಗುತ್ತೆ, ಕೆಲವರಿಗೆ ಇಷ್ಟ ಆಗೋದಿಲ್ಲ, ಅದರಿಂದ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದು ನುಗ್ಗೆ ಸೊಪ್ಪು ಮನೆಯಲ್ಲಿ ಫ್ರೆಶ್ ಇದ್ದಿದ್ದರಿಂದ ಹಾಕ್ತಾಯಿದ್ದೀನಿ. ಹಾಕಲೇಬೇಕಂತ ಏನಿಲ್ಲ, ನುಗ್ಗೆ ಸೊಪ್ಪು ನಮ್ಮ ಮನೇಲಿ ಇದ್ದಿದ್ದರಿಂದ ಇದನ್ನು ಹಾಕ್ತಾಯಿದ್ದೀನಿ. ಸಬ್ಬಸಿಗೆ ಸೊಪ್ಪು ಒಳ್ಳೆಯದಾಗುತ್ತೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಸಬ್ಬಕ್ಕಿ ಇಡ್ಲಿಗೆ ಸೊಪ್ಪು ಹಾಕಿ ಮಾಡೋದ್ರಿಂದ ಅದರ ಟೇಸ್ಟೇ ಬೇರೆ ಇರುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಆರೋಗ್ಯಪೂರ್ಣವಾದಂಥ ಒಂದು ಬೇಗನೆ ಆಗಿಬಿಡುತ್ತೆ. ಯಾವಾಗಲೂ ಅಕ್ಕಿ ರುಬ್ಬಿ ಮಾಡಿ ಉದ್ದು ಹಾಕಿ ಮಾಡಿ ತಿಂದು ಮಾಡಿದವ್ರಿಗೆ ಇದೊಂದು ಚೇಂಜ್, ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮಿಕ್ಸ್ ಮಾಡಿದ್ದೀನಿ ಎಲ್ಲ. ಲಾಸ್ಟಿಗೆ ಒಂದು ಚಿಟಿಕಿಯಷ್ಟು ಸಣ್ಣ ಚಮಚ, ಟೀ ಚಮಚದಲ್ಲಿ ಒಂದು ಕಾಲು ಚಮಚ ಆಗುತ್ತೆ ಅಷ್ಟು ಸೋಡಾ ಪುಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ಸೋಡಾ ಪುಡಿ ಮೇಲೆ ನೀರು ಹಾಕ್ತೀನಿ. ಈಗ ಕಲಿಸ್ಕೊಳ್ಳಿ. ಇದು ನಾವು ಇಡ್ಲಿ ಹಾಕ್ಲಿಕ್ಕೆ ರೆಡಿ ಮಾಡ್ತೀವಿ ನೋಡಿ, ಆವಾಗ ಹಾಕ್ಕೊಳ್ಬೇಕು. ಸ್ವಲ್ಪ ಹಗುರ ಆಗುತ್ತೆ ಹಿಟ್ಟು, ಸ್ಮೂತ್ ಬರುತ್ತೆ ಅಂತ. ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳೋ ಇದನ್ನು. ಸ್ವಲ್ಪ ಸೋಡಾ ಪುಡಿ ಹಾಕಿದ ಮೇಲೆ ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು, ಎಲ್ಲ ಕಡೆಯೂ ಅದು ತಾಗಬೇಕು. ನಿಮಗೆ ಗೊತ್ತಾಗುತ್ತೆ, ಹಗುರ ಆಗುತ್ತೆ ಹಿಟ್ಟು ಸೋಡಾ ಪುಡಿ ಹಾಕಿದ ಮೇಲೆ. ಈಗ ಕರೆಕ್ಟ್ ಆಯಿತು. ಈಗ ಇಡ್ಲಿ ತಟ್ಟೆಗೆ ಎಣ್ಣೆ ಸವರ್ಕೊಳ್ತೀನಿ. ಒಳ್ಳೆ ರೀತಿ ಫುಲ್ಲು ಎಲ್ಲ ಕಡೆ ಎಣ್ಣೆ ಸವರ್ಕೊಳ್ಳು.
ನೀವು ಸೋಡಾ ಪುಡಿ ಹಾಕುವಾಗಲೇ ಇಡ್ಲಿ ಪಾತ್ರೆ ಒಂದು ರೆಡಿ ಮಾಡಬೇಕು. ಇಡ್ಲಿ ಪಾತ್ರೆ ನೀರು ಹಾಕಿ ನೀರು ಕುದಿಬೇಕು, ಕುದೀತಾ ಇರಬೇಕು. ಆವಾಗ ಸೋಡಾ ಪುಡಿ ಹಾಕಿ ನಾವು ಕೂಡಲೇ ಇಡ್ಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಎಲ್ಲ ತಟ್ಟೆಗೆ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಒಂದು 20 ನಿಮಿಷ, ಒಂದು ಅರ್ಧ ಗಂಟೆ ಒಳಗೆ ಆಗುತ್ತೆ ಇದು. 20 ನಿಮಿಷ ಸಾಕಾಗುತ್ತೆ. 20 ನಿಮಿಷ ತನಕ ಮುಚ್ಚಿಟ್ಟು ಬೇಯಿಸ್ತೀನಿ. ನೋಡಿ, ಇಡ್ಲಿ ರೆಡಿ ಆಯಿತು. ಮತ್ತು ಸ್ವಲ್ಪ ಆರಿದ್ರ ಮೇಲೆ ತೆಗಿಬೇಕು, ಆವಾಗ ಒಳ್ಳೆ ರೀತಿ ಬರುತ್ತೆ. ಒಳ್ಳೆ ಟೇಸ್ಟ್ ಆದ, ಹೆಲ್ತಿಯಾದ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು, ರುಚಿನೂ ಅಷ್ಟೇ ತುಂಬ ಒಳ್ಳೆಯದಿರುತ್ತೆ. ಇಡ್ಲಿ ನೋಡಿ ರೆಡಿ ಆಯಿತು. ನೋಡಿ, ತೆಗಿಲಿಕ್ಕೂ ತುಂಬ ಈಸಿಯಾಗಿ ಬರುತ್ತೆ, ತುಂಬ ಸುಲಭ ಬರುತ್ತೆ. ಇಡ್ಲಿ ಅಂತೂ ತುಂಬ ಒಳ್ಳೆಯದಾಗುತ್ತೆ. ಇದೇ ಮೆಥಡಲ್ಲಿ ಮಾಡಿದರೆ ಸಬ್ಬಕ್ಕಿ ಇಡ್ಲಿನೂ ಇದೆ ನೋಡಿ, ತುಂಬ ತುಂಬ ಒಳ್ಳೆ ರೀತಿ ಬರುತ್ತೆ, ಈಸಿಯಾಗಿ ಬರುತ್ತೆ. ಕೈಲೇ ನೋಡಿ ಹೀಗೆ ತೆಗಿಬೋದು, ಅಷ್ಟು ಸುಲಭದಲ್ಲಿ ಬರುತ್ತೆ. ನೋಡಿ, ತುಂಬ ಸುಲಭದಲ್ಲಿ ಬರುತ್ತೆ. ಅದೇ ಥರ ನೋಡಿ ಕಾಣಿಸ್ಬೋದು ನಿಮಗೆ, ತುಂಬ ಸುಲಭ. ಇಡ್ಲಿ ಅಂತೂ ತುಂಬ ಒಳ್ಳೆಯದಾಗಿರುತ್ತೆ.